ಈ ಅವಧಿಯ ಏನು ಬಾಕಿ ಉಳಿದಿರುವ ಒಂದು ವರ್ಷದ ಅವಧಿಗೆ ನಮ್ಮ ಹೊಸಕೋಟೆ ತಾಲೂಕಿಗೆ ಇವತ್ತು ನಮ್ಮ ಸಂಘದ ಎಲ್ಲ 14 ಜನ ನಿರ್ದೇಶಕರು ಸೇರಿ ಒಂದು ಸಭೆಯನ್ನು ಮಾಡಿ, ಆ ಸಭೆಯಲ್ಲಿ ಸರ್ವಾನುಮತದಿಂದ ತೀರ್ಮಾನ ಮಾಡಿ, ಇನ್ನು ಉಳಿದಿರುವಂಥ ಒಂದು ವರ್ಷ ಅವಧಿಗೆ ನಮ್ಮ ತಾಲೂಕಿನಲ್ಲಿ ಬಹಳ ವರ್ಷಗಳಿಂದ ಕರ್ತವ್ಯನಿರತರಾಗಿರುವ ನಮ್ಮ ಹಿರಿಯ ನಿರ್ದೇಶಕರು, ಹಿರಿಯ ಶಿಕ್ಷಕರು, ಆತ್ಮೀಯ ಸ್ನೇಹಿತರು ಆದಂಥ ಶ್ರೀ ಎಂ ಮುನ್ಷಾಮಯ್ಯನವರನ್ನು ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರನ್ನಾಗಿ ನಾವೆಲ್ಲರೂ ತುಂಬ ಸಂತೋಷದಿಂದ ಒಪ್ಪಿ ಇವತ್ತು ಸರ್ವಾನುಮತದಿಂದ ತೀರ್ಮಾನ ಮಾಡಿ ಅವರ ಮುಂದಿನ ಈ ಅಧ್ಯಕ್ಷರ ಅವಧಿಗೆ ನಾವೆಲ್ಲ ಒಟ್ಟಿಗೆ ಸೇರಿ ಅವರೊಟ್ಟಿಗೆ ಇರ್ತೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆಯನ್ನು ಕೊಟ್ಟು ಅವ್ರನ್ನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಈ ಅವಧಿಗೆ ನಮ್ಮ ತಾಲೂಕಿನ ನಮ್ಮ ಸನ್ಮಿತ್ರರಾದಂಥ ಶ್ರೀ ಜಿ.ಪಿ. ನಾಗರಾಜ್ರವರನ್ನು ಈ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ನಾವು ಬಹಳ ಪ್ರೀತಿಯಿಂದ ಅವರನ್ನು ಆಯ್ಕೆ ಮಾಡಿದ್ದೀವಿ. ಹಿರಿಯರು ಆತ್ಮೀಯರು ಆದಂಥ ಶ್ರೀ ಟಿ ಸೊಣ್ಣಪ್ಪನವರನ್ನು ನಮ್ಮ ಜಿಲ್ಲೆಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಖಜಾಂಚಿಯಾಗಿ ಆಯ್ಕೆ ಮಾಡಿದ್ದೀವಿ. ಹಾಗೆಯೇ ಈ ಜಿಲ್ಲೆಗೆ ಏನು ನಮ್ಮ ಸಂಘದಲ್ಲಿ ಹಿಂದೆ ಪ್ರಧಾನ ಕಾರ್ಯದರ್ಶಿಯಾದಂಥ ಶ್ರೀ ಬಿ.ಎಂ. ಗಂಗಾಧರಯ್ಯನವರನ್ನು ನಮ್ಮ ಜಿಲ್ಲೆಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸಹಕಾರ್ಯದರ್ಶಿಯಾಗಿ ಎಲ್ಲರೂ ಸಹ ಒಪ್ಪಿ ಇವತ್ತು ನೇಮಕ ಮಾಡುವಂಥ ಪ್ರಕ್ರಿಯೆಯನ್ನು ಮಾಡಿದ್ದೀವಿ. ಅದೇ ರೀತಿಯಾಗಿ ನಮ್ಮ ತಾಲೂಕು ಖಜಾಂಚಿಯಾಗಿ ಶ್ರೀಮತಿ ಅಶ್ವತ್ಥಮ್ಮ ಸಹೋದರಿ ಆಶಾರವರನ್ನು ನಾವು ತಾಲೂಕು ಖಜಾಂಚಿಯಾಗಿ ಇಡೀ ನಮ್ಮ ಜಿಲ್ಲೆಯಲ್ಲಿ ಮಾದರಿಯಾಗಿ ಇವತ್ತು ಹೆಣ್ಣು ಮಕ್ಕಳಿಗೆ ಪ್ರಾಧಾನ್ಯತೆ ನೀಡಿ ಅವರನ್ನು ನಾವು ಖಜಾಂಚಿಯಾಗಿ ಮಾಡಿದ್ದೀವಿ. ಅವರು ಹಿರಿಯರು, ಈ ಹಿಂದೆ ಅವರು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ರು. ಹಾಗೆಯೇ ನಮ್ಮ ಶ್ರೀ ವಿ ಸುಬ್ರಾಯಪ್ಪನವರು ಹಿಂದಿನ ಈ ಒಂದು ಸಭೆಯಲ್ಲಿ ಗೌರವಾಧ್ಯಕ್ಷರಾಗಿದ್ದರು. ಅವರನ್ನು ನಾವು ಜಿಲ್ಲಾ ಸಂಘದ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕ ಮಾಡಿ ಇವತ್ತು ನಾಳೆ ನಡೆಯುವಂಥ ಸಭೆಯಲ್ಲಿ ಆ ಸಂಬಂಧಪಟ್ಟಂಥ ಪ್ರಸ್ತಾವನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಹೀಗಾಗಿ ಇವತ್ತು ತಾಲೂಕಿನಲ್ಲಿ ಶ್ರೀಮತಿ ಭಾರತೀರವರನ್ನು ತಾಲೂಕಿನ ಸಹಕಾರ್ಯದರ್ಶಿಯನ್ನಾಗಿ ಬಹಳ ಸಂತೋಷದಿಂದ ಒಪ್ಪಿ, ಬಹಳ ದಿನಗಳ ಕನಸು ಸಹೋದರಿ ಇವತ್ತು ಒಂದು ವರ್ಷದ ಅವಧಿಗೆ ಮಾತ್ರವಲ್ಲ, ಮುಂದೆ ನಡೆಯುವಂತಹ ಏನು ಚುನಾವಣೆಯಲ್ಲಿ ಇದೇ ತಂಡ ಈ ತಾಲೂಕಿನಲ್ಲಿ ಮತ್ತೆ ಈ ಒಂದು ಚುಕ್ಕಾಣಿಯನ್ನು ಹಿಡಿಬೇಕು, ತಾಲೂಕಿನ ಶಿಕ್ಷಕರ ಸೇವೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೇನು ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಂತೆ ಹಿಂದೆ ಇದೇ ವೇದಿಕೆಯಲ್ಲಿ ಇದೇ ದೇವಾಲಯದ ಮುಂದೆ ಅವತ್ತೇನು ನಾವು ಪ್ರತಿಜ್ಞೆಯನ್ನು ಸ್ವೀಕಾರ ಮಾಡಿದ್ವಿ, ಅದೇ ರೀತಿಯಾಗಿ ಇಡೀ ತಾಲೂಕಿನಾದ್ಯಂತ ಶಿಕ್ಷಕರಿಗೋಸ್ಕರ ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ರೀತಿಯ ನಮ್ಮ ಕೈಲಾದ ಸಹಾಯವನ್ನು ಮಾಡ್ತಾ ಬಂದಿದ್ದೀವಿ. ಮುಂದೆನೂ ಸಹ ಸಂಘಟನೆ ಒಟ್ಟಾಗಿ ನಮ್ಮ ತಾಲೂಕಿನ ಶಿಕ್ಷಕರಿಗೆ ನಾವು ಎಲ್ಲ ರೀತಿಯ ಸೇವೆಯನ್ನು ಮಾಡ್ತೀವಿ, ಅವರಿಗೆ ಸಹಾಯವನ್ನು ಮಾಡ್ತೀವಿ, ಅವರ ಕಷ್ಟ ಕಾರ್ಪಣ್ಯಕ್ಕೆ ಸ್ಪಂದಿಸ್ತೀವಿ ಅಂತೇಳಿ ನಮ್ಮ ಈ ಒಂದು ಎಲ್ಲ ಕಾರ್ಯಕ್ರಮವನ್ನು ನಮ್ಮ ರಾಜ್ಯದ ಉಪಾಧ್ಯಕ್ಷರು ಶ್ರೀಯುತ BM ಶ್ರೀನಿವಾಸಪ್ಪನವರು ಇವತ್ತು ಇದನ್ನು ನಡೆಸ್ಕೊಟ್ಟಿದ್ದಾರೆ. ಅವರ ಮುಂದಿನ ಭವಿಷ್ಯದ ಒಂದು ಜೀವನ ಈ ಸಂಘಟನೆಯಲ್ಲಿ ಹೆಚ್ಚು ಎತ್ತರಕ್ಕೆ ಅವರು ಹೋಗಬೇಕು. ಅವರೊಟ್ಟಿಗೆ ನಾವು ಇರ್ತೀವಿ, ಅವರ ಬೆಂಗಾವಲಿಗೆ ನಾವು ಇರ್ತೀವಿ. ಅವರಿಗೆ ದೇವರು ಒಳ್ಳೆಯದಾಗಲಿ ಅಂತೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಆಶಿಸ್ತಾ, ಇವತ್ತಿನ ಸಭೆಯಲ್ಲಿ ಹಾಜರಿರುವಂತಹ ಎಲ್ಲ ನಮ್ಮ ಸನ್ಮಿತ್ರರಾದಂತಹ ಚನ್ನಕೇಶವ ಆಗಿರ್ಬೋದು, ಮತ್ತು ನಮ್ಮ ಸ್ವಾಮಿಗಳಾಗಿರ್ಬೋದು, ನಮ್ಮ ವೆಂಕಟಪ್ಪರಾಗಿರ್ಬೋದು, ಅಶೋಕರಾಗಿರ್ಬೋದು ಮತ್ತು ಈ ಶಾಲೆಯ ಸಿಬ್ಬಂದಿ ವರ್ಗ ಆಗಿರ್ಬೋದು, ಎಲ್ಲರಿಗೂ ಸಹ ನಾವು ಪತ್ರಕರ್ತ ಸನ್ಮಿತ್ರರಿಗೆ ನಾವು ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಆಶಿಸಿ, ನಮ್ಮ ಒಟ್ಟಿಗೆ ಕೆಲಸ ಮಾಡಿದಂತಹ ಶ್ರೀಮತಿ ಗೀತಾ ಅವರು, ವಿಶ್ವರಾಣಿ ಅವರಿಗೆ ಮತ್ತು ನಮ್ಮ ಉಪಾಧ್ಯಕ್ಷರಾದಂತಹ ಲಲಿತಮ್ಮನವರಿಗೆ ಶುಭ ಕೋರಿ, ಏನು 4 ವರ್ಷಗಳ ಅವಧಿಗೆ ನನ್ನೊಟ್ಟಿಗೆ ಏನು ಎಲ್ಲ ಸಹೋದರ ಸಹೋದರರು, ನಿರ್ದೇಶಕ ಸನ್ಮಿತ್ರರಿದ್ದರು, ಅವರು ಎಲ್ಲವನ್ನ ನಮಗೆ ಸಹಾಯ ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಿ, ಮುಂದೆನೂ ಸಹ ನಾವು ನಮ್ಮ ನೂತನ ಅಧ್ಯಕ್ಷರಿಗೆ ನಾವು ಬೆಂಗಾವಲಾಗಿರ್ತೀವಿ, ಅವರೊಟ್ಟಿಗೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮವನ್ನು ಈ ಒಂದು ದಿನ ಮಾಡಿದ್ವಿ. ನಿನ್ನೆ ಹಬ್ಬ ಮುಗಿದಿದೆ, ಇದು ಸಂತೋಷ ಸಡಗರ ಅಂತ ಹೇಳಿ ಎಲ್ಲ ಶಿಕ್ಷಕರಿಗೆ ಈ ಮಾಹಿತಿಯನ್ನು ತಿಳಿಸ್ಬೇಕಂತ ಹೇಳ್ಬಿಟ್ಟು ನಾವು ನಮ್ಮ ಸನ್ಮಿತ್ರರಲ್ಲಿ ಮನವಿ ಮಾಡ್ತಾ ನಾನು ವಂದಿಸ್ತೇನೆ. ನಮಸ್ಕಾರ. ಇರ್ತಾರೆ, ಹಿಂದೆನೂ ಅವರೇ ಇದ್ರು, ಈಗ ಅವರು ಕಂಟಿನ್ಯೂ ಆಗ್ತಾರೆ.
ಅದೇ ಇನ್ನೊಂದು ಮಾತು ಸರ್. ಮಾನ್ಯ ಅಧ್ಯಕ್ಷರು ಒಂದು ರಾಜೀನಾಮೆ ಅಂದರೆ ಅವರು ನಾನು ಬಿಟ್ಕೊಡ್ತೀನಿ ಹುದ್ದೆನ ಅಂತೇಳಿ ಬಿಟ್ಕೊಟ್ಟಿದ್ದಾರೆ. ಗೌರವಯುತವಾಗಿ ಮುನ್ಷಾಮಣ್ಣವರನ್ನ ಅಧ್ಯಕ್ಷರು ಮಾಡಿದ್ದಾರೆ. ಅವರನ್ನು ಈ ಸಭೆಯಲ್ಲಿ ಅವರು ಹಿರಿಯರು, ನಮ್ಮ ಎಲ್ಲರಿಗೂ ಹಿರಿಯರ ಮಾರ್ಗದರ್ಶಕರು ಇರಬೇಕಂತ ಹೇಳ್ಬಿಟ್ಟು ನಾವು ಈ ಒಂದು ಗೌರವಾಧ್ಯಕ್ಷ ಸ್ಥಾನವನ್ನು ಅವರಿಗೆ ಕೊಟ್ಟು ಈ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿರ್ತೇವೆ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಈಗ ಏನು 2025 ಡಿಸೆಂಬರ್ವರೆಗೂ ಇದೆಯೋ, ಒಂದು ವರ್ಷಗಳ ಕಾಲ ನನಗೆ ಈ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಸ್ಥಾನವನ್ನು ಎಲ್ಲ ನಮ್ಮ ಪದಾಧಿಕಾರಿಗಳು ಒಟ್ಟಾಗಿ ಸೇರಿ ಹಿರಿಯರು ಅಂತ ನನ್ನ ಆಯ್ಕೆ ಮಾಡಿದ್ದಾರೆ. ಈಗ ಏನು ಅವರು ಹಿಂದೆ ಮಾಡ್ಕೊಂಬಂದಿದ್ದಾರೋ ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದಿನ ಕಾರ್ಯಕ್ರಮಗಳನ್ನು ಅವ್ರ ಮಾರ್ಗದರ್ಶನದಲ್ಲೇ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ಎಲ್ಲರೂ ಒಟ್ಟಾಗಿ ಈ ಸಂಘವನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೆ ನಾನು ಇಚ್ಛೆ ಪಡ್ತೀನಿ ಸರ್.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹೊಸಕೋಟೆ ಘಟಕದಿಂದ ಏನಿವತ್ತು ನಾವು ಹೊಸದಾಗಿ ನೂತನವಾಗಿ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಕೆಲವೊಂದು ಹುದ್ದೆಗಳನ್ನು ರೀಶಫಲ್ ಮಾಡಿ ಇವತ್ತೊಂದು ಆಯ್ಕೆ ಮಾಡಿದ್ದೇವೆ. ಅದು ನಮ್ಮೆಲ್ಲರಿಗೂ ಒಂದು ಖುಷಿಯ ವಿಷಯ ಆಗಿದೆ. ಈಗ ನಮ್ಮ ಸಂಘ ಫಾರ್ಮೆಟ್ ಆಗಿ 2020ರಿಂದ 25 ಅಂತೇಳಿ 2020 ಡಿಸೆಂಬರ್ ಅಂದು ನಮ್ಮ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ನಾವು ನಮ್ಮ ತಾಲೂಕಿನಿಂದ 17ಕ್ಕೆ 17 ಜನ ಒಂದೇ ತಂಡದಿಂದ ಜೈಬೇರಿಯಾಗಿ ನಾವು ಜೈಬೇರಿಯನ್ನು ಬಾರಿಸಿ ನಾವೊಂದು ಸಂಘವನ್ನು ಸುಸೂತ್ರವಾಗಿ ನಡೆಸ್ಕೊಂಬಂದ್ರಿ. ಹಾಗೆಯೇ ನಮ್ಮ ಹಿರಿಯರಾದಂಥ ಅಲ್ಲಾಬಕ್ಷ ಸರ್, ನಾನು 4 ವರ್ಷ ಮಾಡಿದ್ದೀನಪ್ಪ, ಇನ್ನು ನಾ ಮುಂದೆ ಇರ್ತಕ್ಕಂಥವ್ರಿಗೆ ಯಾರಿಗಾದ್ರೂ ಅವಕಾಶ ಮಾಡೋರಾದ್ರೂ ಮಾಡ್ಕೊಳ್ಳಿ ಅಂತೇಳಿ ಅವರೇ ಒಮ್ಮತದಿಂದ ಪ್ರೀತಿಯಿಂದ ಬಿಟ್ಕೊಟ್ಟಿದ್ದಾರೆ. ಇವತ್ತು ಅವರು ಬಿಟ್ಕೊಟ್ಟು ಗೌರವಾಧ್ಯಕ್ಷ ಹುದ್ದೆಯನ್ನು ತಗೊಂಡು ನಮ್ಮೆಲ್ಲರಿಗೂ ಒಂಥರ ಹಿರಿಯ ಮಾರ್ಗದರ್ಶಕರಾಗಿದ್ದಾರೆ. ಈ ಒಂದು ಪ್ರೋಸೆಸ್ಸಲ್ಲಿ ಇವತ್ತಿನ ಒಂದು ನಮ್ಮೆಲ್ಲರ ಒಕ್ಕೊಲರಿಂದ ಒಮ್ಮತದಿಂದ ನಮ್ಮ ಹಿರಿಯರಾದಂಥ ಮುನ್ಷಾಮಣ್ಣನವರು ನಾವು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಅದೇ ರೀತಿ ಪ್ರಧಾನ ಕಾರ್ಯದರ್ಶಿಯಾಗಿ GP Nagaraj ಅವರು. ಇನ್ನು ಕೆಲವೊಂದು ಹುದ್ದೆಗಳನ್ನೆಲ್ಲ ನಾವೇ ಎಲ್ಲರ ಒಮ್ಮತದ ಮೇರೆಗೆ, ಇಲ್ಲಿ ಯಾರು ಆಸೆ ಪಡಲಿಲ್ಲ, ಯಾರು ಹುದ್ದೆ ನನ್ಗೆ ಬೇಕು ನನ್ಗೆ ಬೇಕು ಅಂತ ಯಾರು ಚಾಲೆಂಜ್ ಮಾಡಲಿಲ್ಲ ಅಥವಾ ಆಸೆನೂ ಪಡಲಿಲ್ಲ. ನಾವು ಯಾರಿಗೆ ಯಾವ ಹುದ್ದೆ ಹೇಳಿದ್ರು ಖುಷಿಯಾಗಿ ಒಪ್ಕೊಂಡು ಅದನ್ನ ಅನುಭವಿಸ್ತಾ ಇದ್ದಾರೆ. ಹಾಗೆ ಜಿಲ್ಲಾ ಖಜಾಂಚಿಯಾಗಿ ಸಣ್ಣಪ್ಪನವರು ನನಗೆ ಬೇಕು ಅಂತ ಕೇಳಿದ ತಕ್ಷಣ ಬಿಡಿ ಸಣ್ಣಪ್ಪನವರು ನೀವೇ ಮಾಡ್ಕೊಳ್ಳಿ ಅಂದ ತಕ್ಷಣ ಅವರು ಸಹ ಖುಷಿಯಾಗಿ ಒಪ್ಕೊಂಡು ಈ ಒಂದು ಪ್ರೋಸೆಸ್ ಏನಿತ್ತು ಇವತ್ತು ಖುಷಿಯಾಗಿ ನಮ್ಮೆಲ್ಲರ ಒಂದು ಒಮ್ಮತದಿಂದ ನಡೆಸ್ಕೊಟ್ಟಿದ್ದೀರಿ. ಹಾಗೆಯೇ ನಮ್ಮ ಸಂಘ ಇನ್ನೇನು ಒಂದು ವರ್ಷ ಉಳಿದ ಅವಧಿ ಇದೆ, ನಾವೆಲ್ಲರೂ ಸೇರಿ ಇಲ್ಲಿ ಅಧ್ಯಕ್ಷ, ಕಾರ್ಯದರ್ಶಿ, ಡೈರೆಕ್ಟ್ರು ಅನ್ನೋದು ಮುಖ್ಯ ಅಲ್ಲ, ಎಲ್ಲರೂ ಅಧ್ಯಕ್ಷ, ಎಲ್ಲ ಕಾರ್ಯದರ್ಶಿಗೆ ಎಲ್ಲರೂ ಒಗ್ಗಟ್ಟಾಗಿ ನಾವು ಸಂಘವನ್ನು ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಈಗ ಆಯ್ಕೆಯಾಗಿರುತ್ತಾರೆ ಎಲ್ರಿಗೂ ಶುಭಾಶಯಗಳನ್ನು ಕೋರಿ ನನ್ನೊಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ದಿನ ನಮ್ಮ ಎಲ್ಲ ಹಿರಿಯರು, ಆತ್ಮೀಯರು, ನಮ್ಮ ಗುರುಗಳು ಆದಂಥ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಬಕ್ಷವರ ಸರ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಶ್ರೀನಪ್ಪನವರ ನೇತೃತ್ವದಲ್ಲಿ ಈ ಒಂದು ನಮಗೆ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈ ಜವಾಬ್ದಾರಿಯನ್ನು ಅವರ ಮನಸ್ಸಿನಂತೆ ಮತ್ತೆ ಸಮಸ್ತ ನಮ್ಮ ತಾಲೂಕಿನ ಎಲ್ಲ ಶಿಕ್ಷಕರ ಕುಂದುಕೊರತೆಗಳನ್ನು ಮನಸ ವಾಚ ಅವ್ರಿಗೆ ಏನೇ ಕೆಲಸಗಳಿರಲಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಈ ಒಂದು ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಾನು ನಿರ್ವಹಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ನನ್ನ ಸನ್ಮಿತ್ರರಿಗೂ ನನಗೆ ಈ ಒಂದು ಜವಾಬ್ದಾರಿ ಕೊಟ್ಟಿದ್ದಕ್ಕೆ ಅವರಿಗೆಲ್ಲರಿಗೂ ಕೃತಜ್ಞತೆ ಹೇಳ್ತಾ ಧನ್ಯವಾದಗಳು.
ಸಣ್ಣಪ್ಪನವರು ಎರಡು ಮಾತು.
ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಖಜಾನ್ಸಿಯಾಗಿ ನಮ್ಮ ಹಿರಿಯರು ಆಗಿರ್ತಕ್ಕಂಥ ಶ್ರೀಯುತ ಅಲ್ಲಾ ಬಕಾಶು ಮತ್ತು ನಮ್ಮ ರಾಜ್ಯ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀನಿವಾಸಪ್ಪ ಮತ್ತು ಗಂಗಾಧರಯ್ಯವರ ಸಮ್ಮುಖದಲ್ಲಿ ನನಗೆ ಈ ಒಂದು ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಆದರೆ ಜಿಲ್ಲೆಯ ಸಂಘಟನೆಯಲ್ಲಿ ನನಗೆ ಜವಾಬ್ದಾರಿಯನ್ನು ವಹಿಸಿರ್ತಕ್ಕಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಯಾಕೆಂತಂದರೆ ಇವತ್ತು ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ ಶಿಕ್ಷಕರು. ಆ ಎಲ್ಲ ಸಮಸ್ಯೆಗಳನ್ನು ರಾಜ್ಯ ಸಮಿತಿಯೊಂದಿಗೆ ಒಂದು ಒಗ್ಗೂಡಿಸ್ಕೊಂಡು ಅವರ ಒಂದು ಸಹಕಾರದೊಂದಿಗೆ ನಾನು ಈ ಒಂದು ಶಿಕ್ಷಕರ ಸಮಸ್ಯೆಯನ್ನು ಪರಿಹರಿಸುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತೇನೆ. ಅವರು ನನಗೆ ಯಾರು ಇದಕ್ಕೆಲ್ಲ ನನ್ನ ಪ್ರೋತ್ಸಾಹ ನೀಡಿದ್ರು ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಕೆಲಸವನ್ನು ನಾನು ನಿರ್ವಹಿಸುತ್ತೇನೆ.
Okay sir.